Hi friends, welcome to my cooking vlogs. ಇವತ್ತು kalale palya ಹೇಗೆ ಮಾಡೋದಂತ ನೋಡೋಣ. ಈ ಕಳಲೆಯನ್ನು ಕಟ್ ನೀಟಾಗಿ ಕಟ್ ಮಾಡಿ ಮೂರು ಮೂರು ದಿವಸ ನೀರಿನಲ್ಲಿ ನೆನೆಸಿ ಆ ನೀರು ಚೇಂಜ್ ಮಾಡ್ತಾ ಇದ್ದಿದ್ದು. ಮೂರು ದಿವಸ ನೀರು ಚೆಲ್ಲಿ ಇವಾಗ ಬೇಯಿಸಿದ್ದು, ಮೂರು ವಿಜಿಲ್ ಹಾಕಿದ್ದು. ಇದ್ರ ಜೊತೆಗೆ ಬಟಾಣಿ ಮತ್ತು ಕಳಲೆ ಹಾಕಿ ಮೂರರಿಂದ ನಾಲ್ಕು ವಿಜಿಲ್ ಹಾಕಿ ಬೇಯಿಸಿದ್ದು, ಸ್ವಲ್ಪ ನೀರು ಹಾಕಿ ಬೇಯಿಸಿದ್ದು. ಇದಕ್ಕೆ ಪಲ್ಯ ಮಾಡಲಿಕ್ಕೆ ಒಂದೆರಡು ಗಡ್ಡೆ ಸಣ್ಣ ಕಟ್ ಮಾಡಿದ್ದು ಈರುಳ್ಳಿ, ಒಂದು ಅರ್ಧ ಸ್ಪೂನ್ ಜೀರಿಗೆ, ಸ್ವಲ್ಪ ಒಗ್ಗರಣೆ ಬೇವಿನ ಸೊಪ್ಪು, ಒಂದು ನಾಲ್ಕು ಹಸಿಮೆಣಸು, ಒಂದೆರಡು ಗಡ್ಡೆ ಬೆಳ್ಳುಳ್ಳಿ, ಒಂದೆರಡು ಗಡ್ಡೆ ಬೆಳ್ಳುಳ್ಳಿ, ಒಂದು ಅರ್ಧ ಸ್ಪೂನ್ ಅರಿಶಿನ, ಒಂದು ಸ್ವಲ್ಪ ಚಿಕನ್ ಮಸಾಲ ಪೌಡ್ರ್ ಬೇಕು. ಮೊದಲಿಗೆ ಇವಾಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆ ಕಾಯ್ಲಿಕ್ಕೆ ಬಿಡಬೇಕು.
ಬೇವಿನ ಸೊಪ್ಪು ಇತ್ತು ಮತ್ತೆ.
ಇವಾಗ ಮಿಕ್ಸಿಗೆ ಮೆಣಸು, ಬೆಳ್ಳುಳ್ಳಿ, ಒಗ್ಗರಣೆ ಬೇವಿನ ಸೊಪ್ಪು ಮತ್ತು ಜೀರಿಗೆ ಹಾಕಿ ಒಂದೆರಡು ಸರಿ ತರ್ತರಿ ಮಾಡ್ಕೊಬರ್ಬೇಕು, ಇದನ್ನು ಐಸ್ ಮಾಡಬಾರ್ದು. ಎಣ್ಣೆ ಕಾದಿದೆ, ಸಾಸಿವೆ ಹಾಕೋಬೇಕು. ಸಾಸಿವೆ ಸ್ವಲ್ಪ ಚಟಪಟ ಅಂದ ತಕ್ಷಣ ಕಟ್ ಮಾಡಿದ ಈರುಳ್ಳಿ, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ kalale ಪಲ್ಯಗೆ ಅದ್ರ ಜೊತೆ ಕಡಲೆಕಾಳು, ಬಟಾಣಿ ಈ ಥರ ಕಾಳುಗಳನ್ನೆಲ್ಲ ನೆನೆಸಿ ಹಾಕ್ತಾರೆ, ಚೆನ್ನಾಗಾಗುತ್ತೆ ಪಲ್ಯ. ಇದೊಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಕುಕ್ಕರ್ನಲ್ಲಿ ಬೇಯಿಸಿದ ಕಳಲೆ, ಇದು ಬೇಳೆ ಕಳಲೆ ಚೆನ್ನಾಗಿ ಬೆಂದಿದೆ. ಹಿಂಗೊಂದು ಈ ಥರ ಪ್ರೆಸ್ ಮಾಡ್ಬೇಕು, ಚೆನ್ನಾಗಿ ಬೆಂದಿದೆ, ಕಟ್ಟಾಗುತ್ತೆ. ಈಗ ಇದನ್ನು ಹಾಕಬೇಕು. ನೀರು ಕಡಿಮೆ ಇಟ್ಟು ಬೇಯಿಸಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಈ ಥರ ಬೇಯ್ಲಿಕ್ಕೆ ಬಿಡಬೇಕು. ನೀರು ಸ್ವಲ್ಪ ಇರೋ ನೀರು ಡ್ರೈ ಆಗುತ್ತೆ. ಈಗ ಇದು ಎಲ್ಲ ಚೆನ್ನಾಗಿ ಮಸಾಲೆ ಹಿಡ್ಕೊಳ್ಳುತ್ತೆ, ಉಪ್ಪು ಖಾರ ಎಲ್ಲ.
ಚೆನ್ನಾಗೀಗ ಬೆಂದಿದೆ, ನೀರೆಲ್ಲ ಡ್ರೈ ಆಗಿದೆ, ನೀರೆಲ್ಲ ಡ್ರೈ ಆಗಿದೆ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕೊಬ್ಬರಿ ತುರಿ. ಇನ್ನೊಂದು ಥರ ಮಸಾಲೆ ಹಾಕಿ kalale palya ಮಾಡೋದಿದೆ, ಅದು ಚೆನ್ನಾಗಾಗುತ್ತೆ. ಇದು ಮಸಾಲೆ ಏನೂ ಹಾಕಲ್ಲ ಇದಕ್ಕೆ. ಇದು ಅಕ್ಕಿ ರೊಟ್ಟಿ, ಚಪಾತಿ ಇದಕ್ಕೆಲ್ಲ ತುಂಬ ಚೆನ್ನಾಗಾಗುತ್ತೆ ಕಾಂಬಿನೇಷನ್ನು. ಇಷ್ಟೇ ಇದು. ಇವಾಗ kalale palya ರೆಡಿಯಾಗಿದೆ. ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್,
ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you one and all.
And.